ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ತುಲಾ ರಾಶಿಯಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ತುಲಾ ರಾಶಿಯಲ್ಲಿ ಜನಿಸಿದವರು ಸಮಾಜದೊಂದಿಗೆ ಹೊಂದಿಕೊಳ್ಳುವ ಸ್ವಭಾವದವರು ಆಗಿರುತ್ತಾರೆ ಮತ್ತು ಸಾಮಾಜಿಕ, ಸಾರ್ವಜನಿಕ ಕಾರ್ಯಗಳನ್ನು ಮಾಡುವಂಥವರು ಆಗಿರುತ್ತಾರೆ. ಮತ್ತು ಈ ತುಲಾ ರಾಶಿಯಲ್ಲಿ ಜನಿಸಿದಂಥವರು ಮನೆಗಿಂತ ಹೊರ ಜಗತ್ತಿನ ವ್ಯಕ್ತಿಗಳೊಂದಿಗೆ ಒಡನಾಟ ಹೆಚ್ಚಿರುತ್ತದೆ. ಹಾಗೂ ಈ ತುಲಾ ರಾಶಿಯಲ್ಲಿ ಜನಿಸಿದಂಥವರು ಸೌಂದರ್ಯವಂತರು ಮತ್ತು ಶಾಂತಿಪ್ರಿಯರು ಆಗಿರುತ್ತಾರೆ. ಮತ್ತು ಈ ತುಲಾ ರಾಶಿಯಲ್ಲಿ ಜನಿಸಿದಂಥವರು ಮನೆಗಿಂತ ಸಮಾಜವನ್ನು ಅತಿ ಹೆಚ್ಚು ನಂಬುವಂಥವರು ಆಗಿರುತ್ತಾರೆ. ಮತ್ತು ಈ ತುಲಾ ರಾಶಿಯಲ್ಲಿ ಜನಿಸಿದಂಥವರು ಇತರರನ್ನು ಆಕರ್ಷಿಸುವ ಮಾತುಗಾರರು ಹಾಗೂ ತುಂಬ ಲೆಕ್ಕಾಚಾರವಂತರು. ಮತ್ತು ಈ ತುಲಾ ರಾಶಿಯಲ್ಲಿ ಜನಿಸಿದಂಥವರು ಮಾನಸಿಕವಾಗಿ ಸದಾ ಜಾಗೃತರಾಗಿರುವ ಇವರು ಏನಾದರೂ ಒಂದು ಕಲಿಯಲು ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಇದು ತುಲಾ ರಾಶಿಯ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನಷ್ಟು ಸರಳ ಯಂತ್ರ, ಮಂತ್ರ, ತಂತ್ರ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ Shree kaali matha jothishya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹ ಸಹಕಾರ ಯಾವಾಗಲೂ ನನ್ನ ಮೇಲೆ ಇರಲಿ. ಧನ್ಯವಾದಗಳು.